ಅಯ್ಯೋ ದೇವ್ರೆ, ನನ್ನ ಮಗಳು ತನ್ನ ಕೈಯಾರ ತನ್ನ ಜೀವನ ತಾನೇ ಹಾಳು ಮಾಡ್ಕೊಂಡ್ಬಿಟ್ಲಲ್ಲ, ಏನು ಮಾಡೋದೀಗ? ಆಕಿನ ಹೆಂಗೆಂಗೋ ಬೆಳೆಸಿ ಏನೇನೋ ಮಾಡಬೇಕು ಅನ್ನೋ ಆಸೆ ನನಗಿತ್ತು, ನೋಡಿದ್ರೆ ತನ್ನ ಜೀವನ ತಾನೇ ಹಾಳು ಮಾಡ್ಕೊಂಡ್ಬಿಟ್ಲು. ಈಗ ಅವ್ರ ಮದುವೆ ಅವ್ರ ಮದುವೆ ಆಗಿ ಧಾಮ್ ಧೂಮ್ ಅಂತ ಇರ್ತಾರೆ. ಇಲ್ಲ, ರಾಮ್ ನಂದಿನಿ ಮದುವೆ ಆಗಬಾರ್ದು. ನಂದಿನಿಗೆ ಏನಾದ್ರು ಗತಿ ಕಾಣಿಸ್ಲೇಬೇಕು. ಇಲ್ಲ ಅಂದ್ರೆ ರಾಮ್ ನಂದಿನಿ ಮದುವೆ ಆಗ್ತಾನೆ. ನನ್ನ ಮಗಳನ್ನ ಅಲ್ಲಿಂದ ಕರ್ಕೊಂಬಂದ್ಬಿಡ್ತೀನಿ. ಎಸ್, ಇದು ಕರೆಕ್ಟ್ ಆದ ಐಡಿಯಾ. ನನ್ನ ಮಗಳ ಖುಷಿನ ಅಲ್ಲಿಂದ ಕರ್ಕೊಂಡು ಬಂದು ರಾಮ್ ಜೊತೆ ಮದುವೆ ಮಾಡ್ತೀನಿ. ಇದು ಯಾರಿಗೂ ಗೊತ್ತಾಗಬಾರ್ದು. ನನ್ನ ಪ್ಲ್ಯಾನ್ ಪ್ರಕಾರ ನಡಿಬೇಕು. ಹ್ಞೂ
ಅಮ್ಮ ಅಮ್ಮ.
ರವಿ, ನೀನು ಯಾವಾಗ ಬಂದೆ ಇಲ್ಲಿ? ಅಲ್ಲ, ನೀನು ಹೆಂಗೆ ಬಂದೆ?
ಅಮ್ಮ, ನಾನು ಬಸ್ ಸ್ಟಾಪಿಗೆ ಹೊಂಟಿದ್ದೆ. ಅಲ್ಲಿ ಒಬ್ರು ಗೆಸ್ಟ್ ಬರತ್ತಾರ ಅಂತ ಹೇಳಿದ್ಲು ಆ, ಪೂಜಾ, ಕರ್ಕೊಂಡು ಬರೋಕೆ ಫ್ರೆಂಡ್ನ. ನೀನು ನೋಡಿದ್ರೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಮ್ಮೂರು ಬಸ್ ಹತ್ತಿದೆ. ಯಾಕೆ ಏನಾಯ್ತು ಅಂತ ನಾನು ಅವ್ರನ್ನ ಒಂದು ಕಾರ್ ಬುಕ್ ಮಾಡಿ ಕಳಿಸಿ ನಾನು ಹಿಂದಿಂದ ಬಸ್ಸಿಗೆ ಬಂದೇ ಬಿಟ್ಟೆಮ್ಮ. ನೋಡಿದ್ರೆ ನೀನು ಮನೆಗೆ ಬಂದಿದ್ಯಾ? ಯಾಕಮ್ಮ ಏನಾಯಿತು? ಮದುವೆ ಮನೇಲಿ ಅಲ್ಲೇ ಇರೋಣ ಅಂತ ಪ್ಲ್ಯಾನ್ ಮಾಡಿ ಈಗ ಇಲ್ಲಿ ಬಂದಿದೆಯಲ್ಲ, ಏನಾಯಿತು?
ಇವನ್ ಮುಂದೆ ಈ ವಿಷಯ ಹೇಳಿದ್ನಂದ್ರೆ ಇವನ್ ದೊಡ್ಡ ಆದಂತ ಮಾಡ್ತಾನ. ಏನ್ ಮಾಡ್ಲಿ?
ಅಮ್ಮ, ಏನು ಯೋಚನೆ ಮಾಡ್ತೀಯ? ಮನೆಗೆ ಯಾಕೆ ಬಂದೆ? ನಿನಗೆ ಅಲ್ಲಿ ಯಾರಾದರೂ ಏನಾದರೂ ಅಂದ್ರ? ಏನು ಅಪ್ಪ ಬೈದ್ನ? ಯಾರು ಏನಾದ್ರು ಹೇಳಮ್ಮ.
ನನಗೆ ಯಾರು ಏನು ಅಂದಿಲ್ಲಪ್ಪ, ನಾನು ಅಲ್ಲಿ ಆರಾಮ ಇದ್ದೆ.
ಮತ್ತೆ ಯಾಕಮ್ಮ ಏನಾಯಿತು? ಹಾಂ,
ಅದು ನಿನ್ ಮುಂದೆ ಹೆಂಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಮುಚ್ಚಿಡೋದೇನು, ನೀನು ನನ್ನ ಹತ್ರ ಏನು ಮುಚ್ಚಿಟ್ಟಿಲ್ಲ, ನಾನು ನಿನ್ನ ಹತ್ರ ಏನು ಮುಚ್ಚಿಡಂಗಿಲ್ಲ. ಮುಚ್ಚಿಡೋಂಥದ್ದು ಏನೂ ಇಲ್ಲ. ಅದೇನು ಗೊತ್ತಾ, ಖುಷಿ ಇದ್ದಾಳಲ್ಲ, ಅವಳ ಜೀವನ ಅವಳೇ ಹಾಳು ಮಾ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಏನು ಹೇಳ್ತಾ ಇದೀಯಮ್ಮ? ಖುಷಿಗೆ ಏನಾಯಿತು? ಅವಳ ಜೀವನ ಅವಳೇ ಹೆಂಗೆ ಹಾಳು ಮಾಡ್ಕೊಂಡ್ಲು? ನೀನು ಏನು ಹೇಳ್ತಾ ಇದೀಯ ಒಂಚೂರು ನಂಗೆ ಅರ್ಥನೇ ಆಗ್ತಾಯಿಲ್ಲ, ಬಿಡಿಸಿ ಹೇಳಮ್ಮ.
ಏನಂತ ಹೇಳಪ್ಪ ರವಿ, ಅವಳು ಆ ರಾಮ್ ಮನೆ ಮುಸುರೆ ತಿಕ್ಕೋಳು ಮಗನ ಮದುವೆ ಆಗಿದ್ದಾಳೆ.
ಏನಮ್ಮ ಹೇಳ್ತಾ ಇದೀಯಾ?
ಹೌದು, ನನಗೂ ಆ ವಿಷಯನ ಗೊತ್ತಿರಲಿಲ್ಲ. ನೀನು ಹಂಗ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ವಾತಾವರಣ ಚಲೋ ಇದೆಯಲ್ಲ ಅಂತ ನಾನು ಮನೆ ಕಡೆ ಹೋದೆ. ಮನೆ ಕಡೆ ಹೋದ್ಮೇಲೆ ಅಲ್ಲಿ ಅವ್ರನ್ನ ಮಾತಾಡ್ಸಕತ್ತೆ, ಅವ್ರ ಕಟ್ಟಿ ಮೇಲೆ ಕುಂತೆ. ಅಲ್ಲಿ ನಿಮ್ಮಪ್ಪ ಯಾರ್ದೋ ಜೊತೆ ಫೋನಲ್ಲಿ ಮಾತಾಡತ್ತಿದ್ದ. ಮದುವೆ ವಿಷಯಕ್ಕೆ ಎಲ್ಲರನ್ನು ಕರೀತಾ ಇದ್ದ. ನಾನು ಹಂಗ ಹಂಗ ಮಾತಾಡ್ಕೊಂತ ನಿಮ್ಮ ಅಪ್ಪನ ಹತ್ರ ಮಾತಾಡ್ದೆ. ನಿಮ್ಮಪ್ಪ ನನ್ನ ಜೊತೆ ಸರಿಯಾಗಿ ಮಾತಾಡ್ಲಿಲ್ಲ. ಆಮೇಲೆ ಅಲ್ಲೇ ನಾನು ಗಾಳಿ ವಾತಾವರಣ ಚಲೋ ಬರ್ತಾ ಇದೆಯಲ್ಲ ಅಂತ ಅಲ್ಲೇ ಕೂತೆ ಕಟ್ಟಿ ಮೇಲೆ. ಕುಂತಾಗ ಆ ಮನೆ ಕೆಲಸದೊಳಗೆ ಬಂದು, ಅಮ್ಮೋರೇ ಇಲ್ಲಿ ಬಂದಿದ್ದೀರಾ, ಬರ್ರಿ ಒಳಗೆ ಬರ್ರಿ, ನಮ್ಮ ಮನೆ ಒಳಗೆ ಬರ್ರಿ, ಕುಂದ್ರೆ ಬರ್ರಿ, ನಮ್ಮ ಮನೆ ನೋಡಿ ಬರ್ರಿ ಅಂತ ಕರೆದ್ಲು. ಇನ್ ಗೆಸ್ಟ್ ಹೌಸ್ ಹೇಗಿರ್ಬೋದು ಅಂತ ನೋಡಕ್ ಒಳಗೆ ಹೋದ್ರೆ ಅಲ್ಲಿ ಖುಷಿ ಇದ್ಲು. ಆವಾಗ ಗೊತ್ತಾಗಿದ್ದು ಅವ್ರ ಮನೆ ಮನೇಲಿ ಅವ್ರ ಮಗನನ್ನ ಮದುವೆ ಆಗಿದ್ದಾಳೆ ಅಂತ. ಏನ್ ಮಾಡೋದು ಹೇಳು ರವಿ, ಅವಳ ಜೀವನ ಅವಳೇ ಹಾಳು ಮಾಡ್ಕೊಂಡ್ಬಿಟ್ಲು. ಅವಳು ಮಿಸ್ ಇಂಡಿಯಾ ಆಗ್ಬೇಕು ಅನ್ಕೊಂಡಿದ್ಲು. ಅವಳಿರೋ ಬ್ಯೂಟಿಗೆ ಅಂದಕ್ಕೆ ಅವಳು ಎಲ್ಲೋ ಇರ್ಬೇಕಾಗಿತ್ತು. ಆ ರಾಮ್ ಹೆಂಡತಿಯಾಗಿ ಆ ಖುಷಿ ಸಂಪತ್ತಿನಿಂದ ತೇಲಾಡ್ಬೇಕಾಗಿತ್ತು. ಆದ್ರೆ ಅವಳು ಹೋಗಿ ಹೋಗಿ ಮುಸುರೆ ತಿಕ್ಕೋರ್ ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ. ಏನ್ ಮಾಡೋದು ಹೇಳು?
ಬಡ್ಕೊಂಡೆ ಅಮ್ಮ ನಾನು ನಿನ್ಗೆ. ಒಂದ್ಸಲ ಒಂದ್ಸಲ ನನ್ನ ಬಗ್ಗೆ ನನ್ನ ಮುಂದೆ ಏನು ಹೇಳು, ಅವನ ಬಗ್ಗೆ ವಿಚಾರಿಸ್ತೀನಿ. ನನಗೆ ಎಲ್ಲ ಏನಾದ್ರು ಹೇಳು, ನನಗೂ ಗೊತ್ತಿಲ್ಲ, ನಂಗೆ ಅಪ್ಪಗೂ ಗೊತ್ತಿಲ್ಲ, ನಂಗೆ ಮಾಡಿದೆ. ಆದರೆ ಅನ್ಯಾಯವಾಗಿ ಅಕ್ಕನ ಜೀವನ ಹಾಳಾಯ್ತಲ್ಲಮ್ಮ, ಏನು ಮಾಡೋದೀಗ? ಅಲ್ಲ, ಈಗ ಜೀವನ ಹಾಳಾಗಿ ಅವನ ಜೊತೆ ಸಂಸಾರ ಮಾಡೋದಕ್ಕಿಂತ ಇಷ್ಟು ದಿನ ಅವನ ಜೊತೆ ಇದ್ದಾಳೆ ಅವಳು, ಅವಳ ಕರ್ಕೊಂಡು ಬಂದಮೇಲೆ ಯಾರಮ್ಮ ಮದುವೆ ಆಗ್ತಾರೆ?
ಇದಕ್ಕೆಲ್ಲ ಕಾರಣ ನಂದಿನಿ, ನಂದಿನಿ ರವಿ, ನಂದಿನಿ. ಆ ನಂದಿನಿ ಒಬ್ಳು ಇರ್ಲಿಲ್ಲ ಅಂದಿದ್ರೆ ಆ ರಾಮು ಖುಷಿನೇ ಇಷ್ಟಪಡ್ತಾ ಇದ್ದ. ಯಾಕಂದ್ರೆ ಖುಷಿ ಅಷ್ಟು ಚೆನ್ನಾಗಿ ಯಾರು ಇಲ್ಲ. ಆ ನಂದಿನಿ ಇನ್ನೋಸೆಂಟ್ ನೋಡಿ ಅವ್ರು ಒಪ್ಕೊಂಡ್ರೆ ಹೊರತು ಅವಳೇನು ಖುಷಿ ಅಷ್ಟು ಚೆನ್ನಾಗಿಲ್ಲ, ಮೈ ಕಟ್ಲೆ ದಪ್ಪಿದಾಳೆ. ಆದ್ರೆ ಅವಳು ಇನ್ನೋಸೆಂಟ್, ಅವಳ ಕೆಲಸ, ಅವಳು ಮಾಡೋ ಆ ಮಾತುಕತೆ, ಆಡೋ ಮಾತುಕತೆ ಎಲ್ಲ ನೋಡಿ ಅವರು ಇಷ್ಟಪಟ್ಟರೋಕಿನ. ಅದೇ ಅವ್ರು ಏನಾರು ಅವಳು ಬದುಕಿರ್ಲಿಲ್ಲ ಅಂದಿದ್ರೆ ನನ್ನ ಮಗಳನ್ನ ಮದುವೆ ಆಗ್ತಿದ್ದ, ಗ್ಯಾರಂಟಿ ಆಗ್ತಿದ್ದ ಅವನು. ಅವಳು ಅಂದಕ್ಕೆ ಅವನು ಮರಳಾಗ್ತಿದ್ದ. ಆದ್ರೆ ಅವನು ನಂದಿನಿನ ನೋಡಿ ನನ್ನ ಮಗಳಿಗೆ ಇದನ್ನ ಮಾಡ್ಬಿಟ್ಟ. ಈಗ ಏನು ಮಾಡೋದು, ಏನು ಮಾಡೋದು ಹೇಳು ರವಿ? ಇದಕ್ಕೆಲ್ಲ ಕಾರಣ ನಂದಿನಿ. ಆ ನಂದಿನಿ ಮಾತ್ರ ಸುಮ್ಮನೆ ಬಿಡಬಾರ್ದು. ನಂದಿನಿ, ಭಾಗ್ಯ ಇವ್ರನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕು.
ಹೌದಮ್ಮ, ನೀನು ಹೇಳ್ತಾ ಇರೋದು ನಿಜ. ಚಿಕ್ಕಮ್ಮ ಬಂದಮೇಲೆ ನಿನ್ನ ಸ್ಥಾನನ ಕಿತ್ಕೊಂಡ್ಬಿಟ್ಲು, ಅಪ್ಪನ ನಿನ್ನಿಂದ ದೂರ ಮಾಡಿದ್ಲು. ಅವಳ ಚಿಕ್ಕಮ್ಮ ಅಂತ ಹೇಳ್ಕೊಂಡು ನನಗಾಗ್ತಾ ಇಲ್ಲ. ನಿನ್ನಿಂದ ಅಪ್ಪನ ದೂರ ಮಾಡಿ ತನ್ನ ಹತ್ರನೇ ಇಟ್ಕೊಂಡ್ಲು. ಆಯಿತು, ನಾನು ನೋಡ್ತಾ ನೋಡ್ತಾನೆ ಇದ್ದೆ. ಆಮೇಲೆ ಆಮೇಲೆ ಅಪ್ಪನ ಕರ್ಕೊಂಡು ಮನೆ ಬಿಟ್ಟೆ ಹೋದ್ಲು. ತನ್ನ ಮಗಳ ಜೀವನಕ್ಕೋಸ್ಕರ ನನ್ನ ನನ್ನ ಅಕ್ಕನ ಬಿಟ್ಟು ನಿನ್ನನ್ನು ಬಿಟ್ಟು ನಮ್ಮಪ್ಪ ಅಲ್ಲಿ ಹೋದ. ಇನ್ನು ಮುಂದೆ ನಾನು ಅವನ ಅಪ್ಪ ಅಂತ ಕರೆಯೋಕ್ಕೂ ಇಷ್ಟಪಡಲ್ಲ. ಆದರೆ ನೀನು ಸುಮ್ಮನಿರಮ್ಮ, ಇದನ್ನು ಇಲ್ಲಿಗೆ ಒಯ್ಬೇಡ. ನಮ್ಮ ಖುಷಿ ಅಕ್ಕಗೆ ಸಿಗದಿದ್ದ ಜೀವನ ಆ ನಂದಿನಿಗೂ ಸಿಗಬಾರ್ದು. ಅವರು ಈಗ ಅವ್ರ ಮನೇಲಿ ಮುಸುರೆ ತಿಕ್ತಾರೆ, ನನ್ನ ತಂಗಿ ಆ ಮನೆಗೆ ಒಡತಿ ಆಗ್ತಾಳೆ. ಹಾಂ, ಅವಳ ಗಂಡ ಆ ಮನೇಲಿ ದೊಡ್ಡ ಆಫೀಸರ್ ಆಗ್ತಾನೆ, ನನ್ನ ಕೈಯಲ್ಲಿ ಅವನು ಕೆಲಸ ಮಾಡ್ತಾನೆ. ನಾನು, ನನ್ನ ತಂಗಿ, ನಮ್ಮಕ್ಕ ಮತ್ತು ನೀನು ಎಲ್ಲೂ ಚೆನ್ನಾಗಿರೋಣಮ್ಮ.
ಈ ಹೇಗೂ ಮಾಡೋದು ಇದನ್ನ? ಅಲ್ಲ, ರಾಮು ಅವನೇನು ಹುಚ್ಚ ಅನ್ಕೊಂಡಿದ್ಯೇನು? ಅವನು ಹುಚ್ಚಾಗಿದ್ರೆ ಅಷ್ಟು ದೊಡ್ಡ ಆಫೀಸ್ ಯಾಕೆ ಅವನು ಇದನ್ನ ಮಾಡ್ಬೇಕಾಗಿತ್ತು? ನೀನೇನಂತ ತಿಳ್ಕೊಂಡ್ಬಿಟ್ಟಿದ್ಯಾ ಅವನ್ನ?
ಹೇಗೋ ಒಂದು ಮಾಡ್ತೀನಮ್ಮ, ನೋಡ್ತಾ ಇರು. ಅವನನ್ನು ಮರಳು ಮಾಡಿ ಅವನನ್ನು ಫುಲ್ಲು ನಂಬಿ ಅವನ ಪ್ರಾಪರ್ಟಿ ಪೇಪರ್ಸ್ ಎಲ್ಲ ನನ್ನ ಕೈಗೆ ಬರೋಕೆ ತೊಗೋತೀನಿ. ನನ್ನ ಹತಾರ್ಟಿಲಿ ತೊಗೊಂಡು ಅದನ್ನೆಲ್ಲ ಎಕ್ಸ್ಚೇಂಜ್ ಮಾಡಿ ಅವ್ನ ಬೀದಿಗೆ ತಳ್ಳಿಲ್ಲ, ಆ ನಂದಿನಿನೂ ಮುಸುರೆ ತಿಕ್ಕಕ್ಕೆ ಹೋಗಬೇಕು, ಆ ರಾಮು ಹೋಗಬೇಕು, ಆ ನೀಲ ಅತ್ತೆನೂ ಹೋಗಬೇಕು. ಹ್ಞೂ, ಹಂಗೆ ಮಾಡಲಿಲ್ಲ ನಮ್ಮ ನಿನ್ನ ಮಗ ಸಂಗೀತನ ಮಗನೇ ಅಲ್ಲ, ನನಗಪ್ಪ ಅಂತ ಹೇಳ್ಕೊಳಕ್ಕೂ ಆಗಲ್ಲ, ಸಂಗೀತನ ಮಗನೂ ಅಲ್ಲ ನಾನು ರವಿ, ತಿಳ್ಕೊಂಬಿಡಮ್ಮ. ಈಗ ಅವ್ರನ್ನ ಬೀದಿಗೆ ತರೋಕೆ ಇನ್ನೊಂದು ಸ್ವಲ್ಪ ದಿನ ಬೇಕು ಟೈಮು, ಈಗ ಆಗಲ್ಲ. ಈಗ ಹೆಂಗೋ ಅವ್ರ ಮದುವೆ ಆಗತ್ತೈತೆ, ಆಗಲಿ, ಮದುವೆ ಆಗಲಿ, ಅದಕ್ಕಷ್ಟು ಸಾಲ ಆಗಲಿ, ಎಲ್ಲ ಕುಡಿಸಿ ಮೈ ಮೇಲೆ ಹೊರಿಸಿ ನಿಂದ್ರಿಸ್ಬಿಟ್ರೆ ಗೊತ್ತಾಗತ್ತೆ ಅವ್ರಿಗೆ ಈ ರವಿ ತಾಕತ್ತು ಏನು ಅಂತ. ರವಿ ಉಸಾಬರಿಗೆ ಇನ್ನೊಮ್ಮೆ ಬರಬಾರ್ದು ಅಂತ ತಿಳ್ಕೊಬೇಕು ಅವರು. ಇಲ್ಲಾಂದರೆ ಹಾಂ, ರವಿ ಉಸಾಬರಿಗೆ ಬಂದರೆ ಅವರು ಅದೋ ಗತಿ, ಈ ಬೀದಿಗೆ ಹೋಗೋದವರು. ಹ್ಞೂ ಅಮ್ಮ, ನೀನೇನು ಚಿಂತೆ ಮಾಡಬೇಡ ಅಕ್ಕನ ಬಗ್ಗೆ. ಅಕ್ಕನ ಹೇಗೆ ನೋಡ್ಕೋಬೇಕು, ಅವಳನ್ನ ಹೇಗೆ ಚೆನ್ನಾಗಿರ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನೀನು ಯಾವ್ದು ಬಗ್ಗೆನೂ ವಿಚಾರ ಮಾಡಬೇಡಮ್ಮ.
ಆಯ್ತಪ್ಪ, ನಿನ್ನ ಮೇಲೆ ಭಾರ ಹಾಕಿದ್ದೀನಿ. ಒಟ್ನಲ್ಲಿ ಆ ನಂದಿಕೆ ನಂದಿನಿಗೆ ಒಂದು ಗತಿ ಕಾಣಿಸ್ಬೇಕು. ಅವಳು ಉಳಿದ್ರು ಅಷ್ಟೇ, ಸತ್ರು ಅಷ್ಟೇ, ಅವಳು ಮಾತ್ರ ಒಂದು ಗತಿ ಕಾಣಿಸ್ಬೇಕು. ಹ್ಞೂ
ಆಯ್ತಮ್ಮ, ಒಂದು ಗತಿ ಕಾಣಿಸೋಣ ಅವಳಿಗೂ. ಈಗ ನಡಿ, ನೀನು ಅಲ್ಲೇ ನಡಿ, ಇಲ್ಲಿ ಬಂದರೆ ಡೌಟ್ ಆಗುತ್ತಾ. ನಾನು ಅಮ್ಮ ಮಾರ್ಕೆಟಿಗೆ ಹೋಗಿದ್ದು ಒಂದು ಸೀರೆ ತೊಗೊಂಬರಕ್ಕೆ ನಂದಿನಿಗೆ ಅಂತೇಳಿ, ಅವಳಿಗೆ ಒಂದು ಮನೇಲಿರೋ ಒಂದು ಬಿದ್ದಿರೋ ಸೀರೆ ತೊಗೋ ತೊಗೊಂಡು ಒಂದು ಬ್ಯಾಗಡಿ ಚೆನ್ನಾಗಿರೋದು ಇವತ್ತು ತೊಗೊಂಡಂಗೆ ಇರ್ಬೇಕು ಅದು ಬ್ಯಾಗಡಿ ಅಂತ ತೊಗೊಂಡು ನಡಿ ಹೋಗೋಣ. ಅವಳಿಗೇನು ಹೊಸಾದ ಅಂಗಡಿಯಿಂದ ಓದ್ ಕೊಡೋಕೆ ಆಕೇನು ದೊಡ್ಡ ಮಿನಿಸ್ಟ್ರನ್ನ ಮಗಳೇನು, ನಡಿ.
ಆಯ್ತು, ಮೊನ್ನೆ ಒಬ್ರು ಕೊಟ್ಟಿದ್ದು ಸೀರೆ ಐತಿ, ಅದನ್ನ ತಗೋತೀನಿ. ನಂದಿನಿಗೆ ಈ ದೊಡ್ಡಮ್ಮನ ಕಡೆಯಿಂದ ಒಂದು ಸೀರೆ ಅಂತೇಳಿ ನೋಡಕ್ಕೂ ಚಲೋನೂ ಐತಿ, ಎಲ್ಲ ಐತಿ, ಆ ಸೀರೆ ತಗೋತೀನಿ. ಹೋಗಿ ಕೊಟ್ಟ ಮುಗಿದೋಕೈತಲ್ಲ.
ಹ್ಞೂನಮ್ಮ, ಆಯಿತು ಅಷ್ಟೇ ಮಾಡು. ನಡಿಯಮ್ಮ ಹೋಗೋಣ.
ಭಾಗ್ಯ, ಕಲ್ಯಾಣ ಮಂಟಪಕ್ಕೆ ಹೋಗೋಕ್ಕೆಲ್ಲ ರೆಡಿ ಆತಾ? ಎಲ್ಲ ಅರ್ಬಿ ಅದು ಪ್ಯಾಕ್ ಮಾಡ್ಕೊಂಡ್ರೆ ನಂದಿನಿದದು? ಹ್ಞೂ ಮಾಡ್ಕೊಂಡೇನಿ ಚಿಗವ, ಎಲ್ಲ ಮಾಡ್ಕೊಂಡೇನಿ ನಾನು. ಎಲ್ಲ ಅರ್ಬಿ ಪರ್ಬಿ ಎಲ್ಲ ಪ್ಯಾಕ್ ಮಾಡ್ಕೊಂಡೇನಿ. ಏನೇನು ಒಡವೆಗಳೆಲ್ಲ ಬೇಕಲ್ಲ ಅದನ್ನು ನೀಟಾಗಿ ತೆಗೆದಿಟ್ಕೊಂಡಿದ್ದೀನಿ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ನಿಂದು ಇಟ್ಟಿದ್ದಾಳ ನಂದಿನಿ, ಮತ್ತು ಪೂಜೆಂದು ಇಟ್ಟಿದ್ದಾಳ, ರಾಮ್ದು ಇಟ್ಟಿದ್ದಾಳ, ನಂದು ಇಟ್ಟಿದ್ದಾಳ, ಎಲ್ಲರದು ಜೋಡಿಸಿಟ್ಟು ತಂದು ಜೋಡಿಸ್ಕೊಳತ್ತಾಳ. ಈಗ ಆಕಿ ಜೋಡಿಸ್ಕೊಂಡ್ಮೇಲೆ ಸಂಜೆ ಮುಂದೆ ಹೋಗೇ ಬಿಡೋದು ಎಲ್ಲರೂ ಕಲ್ಯಾಣ ಮಂಟಪ. ಎಲ್ಲ ಆಗೈತಿ, ಬಳಿ ಶಾಸ್ತ್ರ ಎಲ್ಲ ಮುಗೀತು, ಇನ್ನೇನಿಲ್ಲ. ಇನ್ನು ಇನ್ನು ಬಡ ಬಡ ಅಕ್ಕಿ ಕಾಳಷ್ಟು ನೋಡು, ನಮ್ಮ ಮುಗೀತು, ಹೋಗೇ ಬಿಡೋಣ ಸಂಜೆ ಮುಂದೆ. ಹ್ಞೂ ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ಆಯ್ತಲ್ಲ? ಇವತ್ತು ಬಳೆ ಇಟ್ಕೊಳ್ಳುವಾಗ ಎಲ್ಲರಿಗೂ ಊಟದ್ದು ಇಟ್ಟಿರ್ತೀವಲ್ಲ ಹೊರಗೆಲ್ಲ ಆಯ್ತಲ್ಲ? ಹ್ಞೂ ಎಲ್ಲ ಆಯಿತು. ಭಾಳ ಬಿಸಿಲು ಅಲ್ಲಿ ಆಚೆ ಕಡೆ ಪೆಂಡಲ್ ಹಾಕಿ ಇದು ಮಾಡಿದಾರೆ, ಗಾಳಿ ಬರತೈತಿ. ಒಂದು ಸಣ್ಣದು ಆ ಕಡೆ ಟೇಬಲ್ ಫ್ಯಾನ್ ಇಟ್ಟಿದ್ದಾರೆ, ಎಲ್ಲ ಜನಕ್ಕೆ ತಿರುಗುವಂಗೆ ಆ ಕಡೆ ಒಂದು ಈ ಕಡೆ ಒಂದು. ಮತ್ತು ಏನು ಮಾಡೋದು, ಎಷ್ಟಂತ ಫ್ಯಾನ್ಗಳು ಕಂಟ್ರೋಲ್ ಮಾಡೋದು, ಶೆಕೆ ಭಾಳ ಆಗತೈತಿ ಚಿಗವ. ಹೌದು, ಅನ್ನ ಎಲ್ಲಿ? ಎಲ್ಲಿ ಸಂಗೀತ ಕಾಣತಿಲ್ಲ, ಅನ್ನ ಕಾಣತಿಲ್ಲ, ರವಿ ಕಾಣತಿಲ್ಲ, ಮತ್ತು ನಮ್ಮ ಮನೆಯವರು ಇಲ್ಲ. ಕಾಕಾರಲ್ಲ ಇದಾರ, ಎಲ್ಲರೂ ಊಟ ಮಾಡತ್ತಾರಲ್ಲ ಅಲ್ಲಿ, ಅವ್ರು ಕರ್ಕರ್ದು ಊಟ ಕುಣ್ಸೋದು ಅವ್ರನ್ನ ಇದನ್ನ ಮಾಡೋದು ಮಾಡತ್ತಾರ. ಕಾಕಾರಲ್ಲೇ ಇದಾರ, ಇವ್ರಿಲ್ಲ. ಇವ್ರು ಎಲ್ಲಿ ಹೋಗಿದಾರ ಗೊತ್ತಿಲ್ಲ, ಮತ್ತು ಅಕ್ಕನೂ ಇಲ್ಲ, ರವಿನೂ ಕಾಣತಿಲ್ಲ ಬಿಡು. ಇಲ್ಲ ಓಡಾಡತ್ತಿದ್ರು ಚಿಗವ, ಈಗ ರವಿನೂ ಕಾಣತಿಲ್ಲ. ಎಲ್ಲಿ ಹೋಗಿರ್ಬೇಕು ಹಂಗಾರ? ನೆನದವರ ಮನದಲ್ಲಿ ಅಂತೇಳಿ ಬಂದೇ ಬಿಟ್ಟ ನೋಡ ಅಣ್ಣ. ಎಲ್ಲಿ ಹೋಗಿದ್ದೇನಾ? ಎಲ್ಲಿ ಹೋಗಿದ್ರಿ ನೀವು? ಯಾಕ ಮುಖ ಸಪ್ಪಗೈತಿ, ಏನಾತು?
ಏನಿಲ್ಲ ಬಿಡು.
ಅಯ್ಯೋ ಹೇಳ್ರಿ, ಮದ್ವೆ ಮನ್ಯಾಗ ಹಿಂಗ ಮಗಳು ಮದುವೆ ಐತಿ, ನೀವು ಮುಖ ಸಪ್ಕ ಮಾಡ್ಕೊಂಡ್ ಕೂತ್ರೆ ಹೆಂಗ? ಹಾಂ ಏನಾತು ಹೇಳ್ರಿ.
ನೀಲ, ಎಲ್ಲ ಮುಗಿದೋತವ, ಎಲ್ಲ ಮುಗಿದೋಯ್ತು. ಏನು ಹೇಳಬೇಕು ಏನು ಬಿಡಬೇಕು ಅಂತ ನಂಗೆ ತಿಳಿಯತ್ತಿಲ್ಲ.
ಯಾಕೆನ ಏನಾಯ್ತು? ಅಂಥದ್ದು ಏನಾತೇನ? ಯಾರಿಗೇನಾಯ್ತು? ಹ್ಞೂ ರೀ, ಯಾರಿಗೇನಾಯ್ತು?
ಏನಂತ ಹೇಳಿ ಭಾಗ್ಯ, ಎಂಥ ಚಂಡಾಳಿ ಈ ಸಂಗೀತ ಅಂತನ. ಈನು ಈಕಿನ ಕಟ್ಕೋಬಾರ್ದು, ಕಟ್ಕೊಂಡು ನನಗೆ ಏಳು ಲೋಕದ ಬುದ್ಧಿ ಭೇಟಿಯಾಗೈತಿ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ವಾತು.
ಯಾಕ್ರಿ ಏನಾಯ್ತು, ಏನು ಮಾಡಿದ್ಲಕ್ಕಿ?
ಅಲ್ಲ, ನಿಮ್ಮ ಮನೆಗೆ ನೀಲ ಮುಸ್ರಿ ತಿಕ್ಕಕ್ಕೆ ಬರ್ತಾಳಲ್ಲ ಆ ಕೆಂಪಮ್ಮ,
ಹ್ಞೂ ಅಣ್ಣ ಬರ್ತಾಳಲ್ಲ.
ಆಕೆ ಮಗ ಒಬ್ಬದಾನ ಗೊತ್ತೈತಲ್ಲ ನಿಂಗೆ?
ಹ್ಞೂ ಗೊತ್ತೈತಿ, ಅವ್ರ ಅವ್ವನ್ ಬಿಡಕ್ಕೆ ಬಂದಾಗ ಹುಡುಗನ ಕರ್ಕೊಂಬಂದಿದ್ದ. ಏನೋ ಓದಾತನ, ಈ ವರ್ಷ ಮುಗೀತು, ನಿಮ್ಮ ಆಫೀಸಲ್ಲೇ ಕೆಲಸ ಕೊಡಿಸು ಅಂತ ಕೇಳಿದ್ರು. ನಮ್ಮ ರಾಮನು ಹ್ಞೂ ಅಂದಿದ್ದ. ಏನು ಮಾಡ್ತಾನ ಏನು?
ಅಯ್ಯೋ, ಅದೇ ದೊಡ್ಡ ವಿಷಯ ಆಗೈತಿ ಈಗ. ಅವನೇನು ಮಾಡಿದಾನೆ ಗೊತ್ತಾ?
ಏನು ಮಾಡಿದಾನ ಹೇಳಣ್ಣ, ಅವಾಗಿಂದ ಅದನ್ನ ಹೇಳ್ಯಾತಿಯ.
ಅವನು ನಂಬಿಸಿ ಮೋಸ ಮಾಡಿ ನಮ್ಮ ಖುಷಿನ ನಾನು ದೊಡ್ಡ ಶ್ರೀಮಂತ ಕೋಟ್ಯಾಧೀಶ್ವರ ಅಂತ ಹೇಳಿ ಮೋಸ ಮಾಡಿ ಅವಳನ್ನ ಮದುವೆ ಆಗಿದ್ದು ಹುಡುಗ ಅವನೇ.
ಅಯ್ಯೋ ದೇವ್ರಿ, ಏನು ಹೇಳತ್ತೀರಿ? ನಂಬಿಸಿ ಮೋಸ ಮಾಡಿತು ಆ ಹುಡುಗನ? ಅಯ್ಯೋ ದೇವ್ರಿ, ಈಗ ಖುಷಿ ಎಲ್ಲಿದಾಳ್ರಿ?
ಅಲ್ಲೇ ಮನೇಲಿ ಬಿದ್ದಾಳೆ. ಅಯ್ಯೋ, ಅತ್ತಿ ನನ್ನ ನಿಗ್ರಿಸಿ ನೀರು ಕುಡಿಯತ್ತಾಳಂತ ಅತ್ತಿ ಹೇಳಿ ಅಳಾತಿಳು. ಬಡ್ದಾಟ ಬಡ್ದಾಟ ಚಾಲು ಆಗಿತ್ತೀಗ. ಹ್ಞೂ, ಈ ಸಂಗೀತಿ ಇಂಥ ರಾಡಿ ಮಾಡ್ಯಾಳ ನೋಡು. ಗೊತ್ತಿಲ್ಲ ಕೂನಿಲ್ಲ ಹೋಗಿ ಆ ಹುಡುಗಿನ ಅಂತ ಮನೆಗೆ ಕೊಟ್ಟು ಆಕಿ ಜೀವನನೂ ಹಾಳು ಮಾಡಿಟ್ಟಾಳ. ಆಕಿ ಲವ್ವು ಪವ್ವು ಅಂತ ಹೋಗಿ ತನ್ನ ಜೀವನ ತಾನೇ ಹಾಳು ಮಾಡ್ಕೊಂಡಾಳ. ನಮ್ಮ ಮನೆಗೆ ಹೆಸರು ತಂದದಂದ್ರೆ ನನ್ನ ಮಗಳು ನಂದಿನಿ ಒಬ್ಬಾಕೆ. ನಂದಿನಿ ಒಬ್ಬಾಕೆ ಇದ್ದಾಳಂತ ನಾನು ಬದುಕಿದ್ದೀನಿ. ಇಲ್ಲಂದಿದ್ರೆ ಸಾಯ್ತೀನಿ ನೋಡು ಭಾಗ್ಯ ನಾನು. ನೀನು ನಂದಿನಿ ನನ್ನ ಜೀವನ ಮೇಲೆ ಬಂದಮೇಲೆ ನಾನಟ ಜೀವ ಅನ್ನೋದೈತಿ ಈ ಜೀವಕ್ಕೆ. ಇಲ್ಲ ಅಂದ್ರೆ ಈ ಸಂಗೀತನ ಜೋಡಿ ಯಾವತ್ತೋ ಸತ್ತೋಕ್ಕಿದ್ದು ನಾನು. ನಮ್ಮಪ್ಪ ನಮ್ಮ ಅವನು ಕೊಂದಂಗೆ ನನ್ನೂ ಕೊಂದು ಬಿಡ್ತಿದ್ಲಕ್ಕಿ.
ಏನ ಬಿಡ್ತಾನೆನ, ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನೀನಿಲ್ದ ನಾವು ಬದುಕ್ತೀನಿ ನನ್ನ ಇರಾಕ ನನಗೆ ತವ್ರ ಮನೆ ಅಂತ ನೀ ಒಬ್ಬ ಏನ? ಅಪ್ಪ ಅವನು ಬಿಟ್ಟೋದ್ರು, ಇನ್ನು ಇರೋದಂದ್ರೆ ನೀವೊಬ್ಬ. ನಿನಗೇನಾದ್ರೂ ಆದ್ರೆ ನಾ ಬದುಕ್ತೀನಿ ನನ್ನ ಏನ? ಹಾಗೆಲ್ಲ ಮಾತಾಡ್ಬೇಡಣ್ಣ. ಅಲ್ಲ, ನೀನು ಏನು ಮಾತಾಡತ್ತಿ ತಿಳಿದು ನಿಜವಾಗ್ಲೂ ನೋಡಿದ ಖುಷಿನ ಆಕಿ ನಮ್ಮ ಖುಷಿನೇನ?
ಹ್ಞೂ ನಾನೀಲ, ನಮ್ಮ ಖುಷಿನ ನಂಗೆ ಅಷ್ಟು ಗೊತ್ತಾಗೋದಿಲ್ಲ. ನಮ್ಮ ಖುಷಿನ ಅವ್ರವ್ವ ಹೋಗಿ ಬಾಯ್ ಮಾಡು, ಹೊಡಿ ಬಡಿ ಆಕಿನೆಲ್ಲ ಮಾಡಿ, ಅಯ್ಯೋ ಅದಿರಂಪ ಬೀದಿರಂಪ ಮಾಡೋದಷ್ಟೇ ಉಳಿದಿತ್ತು. ಎಲ್ಲ ಮಾಡಿ ಊರಿಗೆ ಓಡೋಕ್ಯಾಳೀಗ.
ನೋಡಣ್ಣ, ಅವಳು ಕಳ್ಳ ಕತ್ರಿ ಆಟ ಅಂದ್ರ ಆಕೆ ಏನು ಬದಲಾಗ್ಯಾಳ ಇಲ್ಲೋ?
ಬದಲಾಗ್ಯಾಳೋ ಇಲ್ಲೋ ತಂಗಿ ನಂಗೆ ಗೊತ್ತಿಲ್ಲ ಅದು. ಆದ್ರೆ ಮಾತ್ರ ಮಗಳ ವಿಷಯದಲ್ಲಿ ತಪ್ಪು ಮಾಡಿದಾಳೆ. ತಪ್ಪು ಮಾಡಿ ಆ ಹುಡುಗಿಗೂ ಶಿಕ್ಷೆ ಅನುಭವಿಸುವಂಗಾತು, ತಾನು ಶಿಕ್ಷೆ ಅನುಭವಿಸತ್ತಾಳ. ಏನು ಮಾಡೋದು ಹೇಳೀಗ? ಹಿಂಗೆ ಮಾಡಿದ್ರೆ ಆ ಹುಡುಗಿ ಜೀವನ ಹೆಂಗೆ ಯಕ್ಕ ತಂಗಿ ಮೊದಲು? ಅಲ್ಲ, ನೀನೇ ವಿಚಾರ ಮಾಡು. ಅಲ್ಲ, ಮುಸುರೆ ತಿಕ್ಕೊಂಡು ಜೋಡಿ ಅವಳು ಬಾಳೆ ಮಾಡ್ತಾಳೆ, ಅತ್ತಿ ನನ್ನ ನಿಗ್ರಿಸಿ ನೀರು ಕುಡಿಯತ್ತಾಳಂತ ಅಕ್ಕಿಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಇರೋದಿಲ್ಲ.
ಅಲ್ಲ ರೀ, ಸಂಗೀತಕ್ಕ ಯಾಕೆ ಹಿಂಗೆ ಮಾಡಿದ್ಲು? ಎಲ್ಲ ಚಲೋ ಮಾಡಕ್ಕೆ ತನ್ನ ಮಗಳ ಜೀವನ ಯಾಕೆ ಹಾಳು ಮಾಡಿದ್ಲು? ಹೋಗಿ ಹೋಗಿ ಅಂತ ಬಡ್ರ ಹುಡುಗನ್ಗೆ ಯಾಕೆ ಕೊಟ್ಲು? ನಾಳೆ ನಮ್ಮ ನಂದಿನಿ ನೋಡಿ ಹೊಟ್ಟೆ ಉರ್ಕೋಬಾರ್ದಲ್ಲ, ಏನು ಮಾಡ್ಬಿಡ್ಲು ಇದನ್ನ?
ನನಗೂ ಅದ ತಿಳಿವಾತು. ಇನ್ನು ಏನು ಮಾಡ್ತಾಳೋ, ಇನ್ನು ಎಲ್ಲಿ ಯಾರಿಗೆ ತೊಂದ್ರೆ ಮಾಡ್ತಾಳೋ, ಸಿಟ್ಟಿನಾಗ ಯಾರಿಗೇನು ಮಾಡ್ತಾಳೋ ಅನ್ನೋದು ನನಗೆ ಭಯ ಕಾಡಕತ್ತೈತಿ.
ಏನು ಚಿಂತೆ ಮಾಡಬೇಡಣ್ಣ ನೀನು. ಆಕೆ ಕೈಲಿ ಏನು ಮಾಡ್ಕೊಳಕ್ಕಾಗಲ್ಲ, ಏನು ಮಾಡೋದು ಇಲ್ಲ. ನೀನು ನಿನ್ನ ಪಾಡಿ ಸುಮ್ಮನಿರು.
ಅಲ್ಲ ನೀಲ, ಹೆಂಗೆ ಸುಮ್ಮನಿರ್ಲಿ? ನೀನೇ ವಿಚಾರ ಮಾಡು. ಆಕಿ ಭಾಳ ಇದ್ದಿದ್ದಂಗೆ ಆಕಿ ಈಗ ಏನಂತಾರ, ಹಲ್ಕಿತ್ತ ಹಾವಾಗಿದ್ದಾಳೆ, ಬಿಡ್ತಾಳನ ನಮ್ಮನ್ನ?